ಇವತ್ತು ನಾವು ಟೈಗರ್ ಕಪ್ದು ಟ್ವೆಲ್ತ್ ಎಡಿಷನ್ನ ಆಚರಿಸ್ತಾ ಇದ್ದೀವಿ ಇವತ್ತು ವಿಚಾರ ಏನು ಅಂತಂದರೆ ನಾವು ಫಾರೆಸ್ಟ್ ವಾಚರ್ಸ್ ಅಥವಾ ಫುಡ್ ಸೋಲ್ಜರ್ಸ್ ಅವ್ರಿಗೆ ಸನ್ಮಾನಿಸಿದ್ವಿ ಹಾಗೇನೆ ಕ್ರಿಕೆಟ್ ಅಂತ ಒಂದು ಸ್ಪರ್ಧೆ ಸೊ ನಾವು ಪ್ರಕೃತಿ ಮತ್ತು ಕ್ರಿಕೆಟ್ ಇದೆರಡೂ ಒಂದು ಒಟ್ಟಿಗೆ ಗೂಡಿಸಿ ಒಂದು ಇವತ್ತು ಒಂದು ಇವೆಂಟ್ನ ನಾವು ಆಚರಿಸ್ತಾ ಇದ್ದೀವಿ ಇವತ್ತಿನ ಇವೆಂಟಲ್ಲಿ ನಾವು ನಾಲ್ಕು ಫಾರೆಸ್ಟ್ ವಾಚರ್ಸ್ ಕರ್ನಾಟಕ ತಮಿಳುನಾಡು ಮತ್ತು ಕೇರಳ ಇಲ್ಲಿಂದ ನಾಲ್ಕು ಕಿಡ್ ಸೋಲ್ಜರ್ಸ್ ಅಥವಾ ಫಾರೆಸ್ಟ್ ವಾಚರ್ಸ್ಗೆ ನಾವು ಸನ್ಮಾನಿಸಿದ್ದೀವಿ ಅದಲ್ಲದೆ ಇಬ್ಬರು ಆನೆ ಸೇವೆ ಮಾಡಿದವರು ಒಬ್ಬರು ಕರ್ನಾಟಕದವರು ಮತ್ತು ಒಬ್ಬರು ಕೇರಳದವರು ಇವರೆಲ್ಲರಿಗೂ ಸನ್ಮಾನಪಟ್ಟು ಹಾಗೆ ಇವತ್ತು ಕ್ರಿಕೆಟ್ ಸ್ಪರ್ಧೆಯಲ್ಲಿ ಅಂಡರ್ ಟ್ವೆಲ್ ಅಂಡರ್ ಫೋರ್ಟೀನ್ ಮತ್ತು ಅಂಡರ್ ಸಿಕ್ಸ್ಟೀನ್ ಮೂರು ಟೀಮ್ಗಳು ರನ್ನರ್ಸ್ ಅಪ್ ಮತ್ತು ವಿನ್ನರ್ಸು ಇವರಿಗೆಲ್ಲ ನಾವು ಅವಾರ್ಡ್ ಸರ್ಮನಿ ನಾವು ಸನ್ಮಾನಿಸಿದ್ದೀವಿ ನಮಸ್ಕಾರ ನನ್ನ ಹೆಸರು ಜೋಸೆಫ್ ಮೂವರು ಅಂದ್ಬಿಟ್ಟು ನಮ್ಮ ಸಂಸ್ಥೆ ಬಂದ್ಬಿಟ್ಟು ಕ್ರಿಕೆಟರ್ಸ್ ಫಾರ್ ಕನ್ಸರ್ವೇಷನ್ ನಾವು ಈ ಕಾರ್ಯಕ್ರಮ ಮಾಡದೆ ನಮ್ಮ ಫಾರೆಸ್ಟ್ ಆಫ್ನ ನೋಡ್ಕೊಳ್ಳೋಕ್ಕೆ ಯಾಕಂದರೆ ನಮ್ಮ ಫಾರೆಸ್ಟ್ ವಾಚರ್ಸ್ ಇದ್ದಾರಲ್ಲ ಅವ್ರುಗಳೇ ನಮ್ಮ ಕಾಡು ಉಳಿಸ್ತಾ ಇರೋದು ಅವರೇ ನಮ್ಮ ಕಾಡಿನ ಕಣ್ಣು ಮೂಗು ಕಿವಿ ಅವರು ಕಾಡುಗಳಿಗೆ ಹತ್ತು ಕಿಲೋಮೀಟ್ರು ಹನ್ನೆರಡು ಕಿಲೋಮೀಟ್ರ್ ನಡೀತಾರೆ ಸೊ ಅವ್ರಿಗೆ ಸರ್ಕಾರದಿಂದ ಅವ್ರಿಗೇನು ಅನುಕೂಲ ಇಲ್ಲ ಅವ್ರ ಜಾಗ ಉಳ್ಕೊಳ್ಳೋಕೆ ಜಾಗ ನೀವು ಹೋದ್ರೆ ಆ್ಯಂಟಿಬೋಜಿ ಕ್ಯಾಂಪ್ ನೋಡಿದ್ರೆ ಮಳೆ ಬಂದರೆ ನೀರು ಸುರಿತಿರೋದ ಅವ್ರು ಊಟ ಕೊಡಲ್ಲ ಕರೆಕ್ಟಾಗಿ ರೇಷನ್ ಕೊಡೋಲ್ಲ ಸೊ ಇದೆಲ್ಲ ನೋಡಿಬಿಟ್ಟು ಐ ಸೆಟ್ ನಾವೆಲ್ಲ ಸೇರಿ ಒಂದು ಮಾಡೋಣ ನಮ್ಮ ಕಡೆಯಿಂದ ಪ್ರಯತ್ನ ಮಾಡೋಣ ಸ್ಪಾನ್ಸರ್ಸ್ನ ಐಡಿಯಾನ ಕ್ರಿಕೆಟರ್ಸ್ ಮಾತಾಡೋಣ ಮಾಡಿ ಏನೋ ಒಂದು ಅಟ್ಲೀಸ್ಟ್ ಒಂದು ಲಕ್ಷ ಕೊಡ್ತಾ ಇದ್ದೀವಿ ವರ್ಷಕ್ಕೆ ಎವ್ರಿ ಇಯರ್ ಹನ್ನೆರಡನೇ ವರ್ಷ ಮಾಡ್ತಾ ಸ್ಪಾನ್ಸರ್ಸಿಂದ ತೊಗೊಂಡು ಅಮೌಂಟು ಸೈಕಲ್ ಹೋಗಿ ಕೊಟ್ಟಿದ್ದೀವಿ ಸಿಗು ಕೊಟ್ಟು ನಾವು ಮಾಡ್ತಿರೋ ಜಸ್ಟು ಎನ್ಶ್ಯೋರ್ ನಮ್ಮ ಫಾರೆಸ್ಟ್ ಸ್ಟಾಫ್ ಚೆನ್ನಾಗಿರಲಿ ಅಂತ ಯಾಕಂದರೆ ಅವ್ರಿಗೆ ಎಷ್ಟು ನೆಗ್ಲೆಕ್ಟ್ ಮಾಡ್ತಾರೆ ಅಂದರೆ ನೀವು ಅಲ್ಲೆಲ್ಲ ಹೋಗಿ ನೋಡಿಬಿಟ್ರೆ ಜಾಗ ಎಂಥ ಕಂಡೀಷನವ್ರಿಗೆ ಇದ್ದಾರೆ ಹೇಗೆ ಕಾಡಾಗ್ ನಡೀತಾರೆ ಅವ್ರಿಗೆ ಕೆಲವು ಟೈಮ್ ಶೂ ಇರೋಲ್ಲ ಕ್ಯಾಬ್ಸ್ ಕೊಡೋಲ್ಲ ಸೊ ಅಂಥ ಜನ ನಮ್ಮ ನಮಗೆ ರಕ್ಷಣೆ ಮಾಡ್ತಿದ್ದಾರೆ ನಾವೆಲ್ಲ ಬೆಂಗಳೂರಾಗ ಕೂತಿದ್ದೀವಿ ಅವರು ನಮ್ಗೆ ರಕ್ಷಣೆ ಮಾಡ್ತಿದ್ದಾರೆ ಇದು ನಮ್ಮ ಇದರಿಂದ ಒಂದು ಪರ್ಸೆಂಟ್ ನಾವು ಮಾಡ್ತಿದ ಸೊ ನಮಗೆಲ್ಲ ಇದು ಒಂದು ಆಪರ್ಚುನಿಟಿ ಥ್ಯಾಂಕ್ ಯು ಅಂತ ಹೇಳಬೇಕು ಯಾಕಂದರೆ ಅವರಿಲ್ಲಂದರೆ ಕಾಡಿಲ್ಲ ಕಾಡಿಲ್ಲ ಅಂದರೆ ನೀರಿಲ್ಲ ನೀರಿಲ್ಲ ಅಂದ್ರೆ ಊಟ ಇಲ್ಲ ಊಟ ಇಲ್ಲ ನಾವು ನಾವಿಲ್ಲ ಸೊ ಆ ಥರ ಸಿಚುವೇಶನ್ ಬಂದಿದೆ ಎಸ್ ಎಸ್ಪೆಷಲಿ ಈಗ ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಆಗಿದ್ದರಿಂದ ಬರ ಇದೆ ಒಂದು ಕಡೆ ಜಾಸ್ತಿ ಮಳೆ ಇದೆ ರೈತರು ಪರದಾಡ್ತಿದ್ದಾರೆ ಸೊ ಇದೆಲ್ಲ ಉಳಿಸ್ಬೇಕು ಜನ ಜನ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಕಾಡು ಫಾರೆಸ್ಟ್ ಆಫ್ ಅಂತ ಹೇಳಬೇಕು ನಮ್ಮ ಯಾವತ್ತೂ ನಾವು ಅವ್ರಿಗೆ ಗ್ರಾಟಿಟ್ಯೂಡಾಗಿ ಹೇಳ್ಬೇಕಂದ್ರೆ ನಾನು ಓಡಾಡಿದ್ದೀನಿ ಕಾಡೋಳಿಗೆ ನಾನು ನೋಡಿದ್ದೀನಿ ಎಂತೆಂಥ ಕೆಲಸಗಳು ಆಗ್ತಾಯಿದೆ ಈಗ ಅವ್ರನ್ನ ನೋಡ್ಬಿಟ್ಟು ಅದು ಪರವಾಗಿ ನಾನು ಹೇಳಬೇಕಂದ್ರೆ ನಾನು ಹಾರ್ಟ್ ಫೇಡ್ ಥ್ಯಾಂಕ್ಸ್ ಅಂತೀನಿ ನಮ್ಮ ಫ್ರಂಟ್ ಲೈನ್ ಸ್ಟಾಫ್ಗೆ ಮಾತ್ರ ನಮ್ಮ ಫುಡ್ ಸೋಲ್ಜರ್ಸ್ ಅಂತಾರೆ ಅವರೇ ವಾಕ್ ಮಾಡೋದು ಹೇಳಿದ್ನಲ್ಲ ಹತ್ತು ಕಿಲೋಮೀಟ್ರ್ ಹನ್ನೆರಡು ಕಿಲೋಮೀಟ್ರ್ ಇರ್ತಾರೆ ಅವ್ರಿಗೆ ಏನು ಬೇಕಾದ್ರೂ ಅಪಾಯ ಆಗ್ಬೋದು ಆನೆ ಬಂದು ತುಳಿಬೋದು ಕರಡಿ ಹೊಡಿಬೋದು ಅಥವಾ ಯಾವಾಗ ಟೈಗರ್ ಅಟ್ಯಾಕ್ ಮಾಡ್ಬೋದು ಎಲ್ಲ ಬಿಟ್ಟು ಅವ್ರು ಓಡಾಡ್ತಾರೆ ಅವ್ರಿಗೆ ಸಂಬಳ ಕೊಡೋದು ಸರಿಯಾಗಿ ಕೊಡೋಲ್ಲ ಇವರಿಗೆಲ್ಲ ಟೆಂಪ್ರರಿ ಸ್ಟಾಫ್ಗೆ ಮೂವತ್ತು ದಿವಸ ಕೆಲಸ ಮಾಡಿದ್ರು ಬೇರೆ ಇಪ್ಪತ್ತಾರು ದಿವಸ ಕೆಲಸ ಕೊಡ್ತಾರೆ ಅವ್ರ ಅಮೌಂಟ್ ಅವ್ರು ಅಕಸ್ಮಾತ್ ಅವ್ರಿಗೆ ಜ್ವರ ಇತ್ತು ಹೋಗೋಕ್ಕಾಗಲಿಲ್ಲ ಅಂದ್ರೆ ಅವತ್ತು ಅವ್ರಿಗೆ ದುಡ್ಡು ಕೊಡೋಲ್ಲ ಅಕಸ್ಮಾತ್ ಅವ್ರ ಫ್ಯಾಮಿಲಿ ಅವ್ರಿಗೇನೂ ಆಗಿತ್ತು ಅವ್ರು ಹೋಗಿದ್ರೆ ಅದಕ್ಕೂ ಅವ್ರಿಗೆ ದುಡ್ಡು ಕೊಡೋಲ್ಲ ಸೊ ಹೇಳಬೇಕಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿ ನಮ್ಮ ಕಾಡನ್ನ ಉಳಿಸಿ ನಮ್ಮನ್ನ ಉಳಿಸ್ತಾರಲ್ಲ ನಮ್ಮ ಉಳಿದು ಹೋಗಿ ಅವ್ರಿಗೆ ಥ್ಯಾಂಕ್ ಯು ಹೇಳಿ

As toe die jo om 'n bewys te gee vir sekie jong evangelist funksioneer. Maar ja, 'n chief van die kerk het gesê. Paralyzed I in love church in die mens se chief. Gracias. <laughs>